ಕೇರಳದ ವಯನಾಡಿನಲ್ಲಿ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 4 ಹಳ್ಳಿಗಳು ಸರ್ವನಾಶಗೊಂಡಿದೆ. ಇದುವರೆಗೂ 135 ಮಂದಿ ಬಲಿಯಾಗಿದ್ದಾರೆ, 215 ಜನ ಕಣ್ಮರೆಯಾಗಿದ್ದಾರೆ. ಮೆಪ್ಪಾಡಿ, ಮುಂಡಕೈ, ಚೂರಲ್ಮಲ ಗ್ರಾಮಗಳಲ್ಲಿ ಸಂಭವಿಸಿರುವಂತಹ ದುರಂತ ಇದು. ಭೂಸಮಾಧಿ ನದಿಯಲ್ಲಿ ಕೊಚ್ಚಿ ಹೋದ ಶವಗಳು, ಮಣ್ಣಿನೊಳಗೆ ಸಿಲುಕಿದ ಜನರನ್ನ ರಕ್ಷಣೆ ಮಾಡುವುದಕ್ಕೆ ಇತ್ತ ರಕ್ಷಣಾ ಸಿಬ್ಬಂದಿಗಳು ಹರಸಾಹಸವೇ ಪಡ್ತಾ ಇದ್ದಾರೆ. ಬಹಳ ಭೀಕರ ಗುಡ್ಡ ಕುಸಿತ ಪ್ರಕರಣ ಇದು ಅಂತಾನೆ ಹೇಳಬಹುದು. ದೇವರ ನಾಡಿನಲ್ಲಿ ಸದ್ಯ ಜನಜೀವನ ಅಸ್ತವ್ಯಸ್ತಗೊಂಡಿದೆ. 4 ಹಳ್ಳಿಗಳೇ ಸರ್ವನಾಶ ಆಗೋಗಿದೆ. ಅಷ್ಟು ಮಟ್ಟಿಗೆ ಗುಡ್ಡ ಕುಸಿತದ ಪರಿಣಾಮದಿಂದಾಗಿ ಈಗ ಭೀಕರತೆ ಮುಂದುವರೆದಿರುವಂಥದ್ದು. ಸದ್ಯ 250ಕ್ಕೂ ಹೆಚ್ಚು ಮಂದಿಯಿಂದ ರಕ್ಷಣೆಯ ಕಾರ್ಯ ಜರುಗ್ತಾ ಇದೆ. ಕ್ಷಣ ಕ್ಷಣಕ್ಕೂ ಬಲಿಯಾದವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ರಾತ್ರಿವರೆಗೂ 95ಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ರು. ಈಗ ಬೆಳಗಾಗೋಷ್ಟ್ರಲ್ಲಿ ಅದು 135ಕ್ಕೆ ತಲುಪಿದೆ. ಹೀಗೆ ಕ್ಷಣ ಕ್ಷಣಕ್ಕೂ ಬಲಿಯಾದವರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇರುವಂಥದ್ದು. ಇತ್ತ ಮಣ್ಣಿನಡಿ ಹುದುಗಿ ಹೋಗಿರುವವರ ರಕ್ಷಣೆಗೆ ಸೇನಾಪಡೆ ಹರಸಾಹಸವೇ ಪಡ್ತಾ ಇದೆ. 135 ಮಂದಿ ಬಲಿಯಾಗಿದ್ದು 215 ಜನ ಕಣ್ಮರೆಯಾಗಿದ್ದಾರೆ ಅನ್ನೋದ್ರ ಕುರಿತಾಗಿ ಸದ್ಯದ ಅಪ್ಡೇಟ್ ಸಿಕ್ಕಿದೆ. ಇನ್ನು ಕಣ್ಮರೆಯಾದವರಿಗಾಗಿ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಇಲ್ಲಿ ಹಳ್ಳಿಗಳಿತ್ತು ಅನ್ನೋದನ್ನ ಹೇಳೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಹಳ್ಳಿಗಳೇ ಸರ್ವನಾಶ ಆಗೋಗಿದೆ. 4 ಹಳ್ಳಿಗಳು ಈ ಭೂಕುಸಿತದಿಂದ ಸರ್ವನಾಶಗೊಂಡಿರುವಂಥದ್ದು. ಇನ್ನು ಮಣ್ಣಿನೊಳಗಡೆ ಸಿಲುಕಿರುವ ಜನರ ರಕ್ಷಣೆಗೆ ಸದ್ಯ NDRF ಇರಬಹುದು, ಸೇನಾಪಡೆ, ರಕ್ಷಣಾ ಪಡೆ ಎಲ್ಲರೂ ಕೂಡ ಹರಸಾಹಸವೇ ಪಡ್ತಾ ಇದ್ದಾರೆ.
Our team goes that side and try to find out the victims. So 6 trapped victims were rescued by ropeway.
Plan for today.
So far as our data is 21 dead bodies recovered by the NDRF. This is our data, and other agency also doing, so that data cannot be confirmed. Were rescued. After that, our team goes that side and try to find out the victims. So 6 trapped victims were rescued by ropeway.
Plan for today.
So far as our data is 21 dead bodies recovered by the NDRF. This is our data, and other agency also doing, so that data cannot be confirmed. Were rescued. After that, our team goes that side and
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.